ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸ್ತಿರುವ ಪ್ರತಿಯೊಬ್ಬರಿಗೂ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಾನೀಗ ನಿಮಗೆ ತೋರಿಸ್ತಾ ಇರುವುದು ಬೆಳಪು ಬದರ್ ಜಾಮಿಯಾ ಮಸ್ಜಿದ್ ಹಾಗೂ ಅಲ್-ಬದ್ರಿಯಾ ಮದ್ರಸಾದ ಮಕ್ಕಳಿಂದ ನಡೆಯುವ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಬೆಳಪು badar jamiya masjid ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ನಮ್ಮ ಮಸೀದಿಯ ಖತೀಬರಾದ ಉಸ್ತಾದರು, ಖತೀಬ್ ಉಸ್ತಾದರು ಹಾಗೂ ಮದ್ರಸದ ಅಧ್ಯಾಪಕರಾದ ನೌಫಲ್ ಮದನಿ ಹಾಗೂ ಅಬ್ದುಲ್ ಹಮೀದ್ ಹನೀಫಿ ಹಾಗೂ ಮಸೀದಿಯ ಉಸ್ತಾದರಾದ ನಮ್ಮ ಸಾದಿ ಉಸ್ತಾದ್ರವರು, ಸಾದಿಕ್ ಸಾದಿ ಉಸ್ತಾದ್ರವರು ಎಲ್ಲರೂ ಇಲ್ಲಿದ್ದಾರೆ. ಅದೇ ರೀತಿ ಸುಮಾರು 200ರಷ್ಟು ಮಕ್ಕಳು ಕೂಡ ಇಲ್ಲಿದ್ದಾರೆ ನಮ್ಮ ಈ ಕಾರ್ಯಕ್ರಮದಲ್ಲಿ. ಅದೇ ರೀತಿ ಊರಿನ ನಾಗರಿಕರು ಹಾಗೂ ಜಮಾತ್ ಬಾಂಧವರು ಕೂಡ ಉಪಸ್ಥಿತರಿದ್ದಾರೆ. ನೀವೆಲ್ಲ ನೋಡ್ತಾ ಇರ್ಬೋದು ನೋಡಿ, ಬೆಳಪು ಜಾಮಿಯಾ ಮಸ್ಜಿದ್ ವಠಾರದಲ್ಲಿ, ಹೊರಗಿನ ವಠಾರದಲ್ಲಿ ಈ ಧ್ವಜಾರೋಹಣ ಕಾರ್ಯಕ್ರಮ ನಡೆಯುತ್ತಾ ಇದೆ. ವೀಕ್ಷಿಸಿ.
ಶಾಂತಿಯ ಮಂತ್ರವ ಹೇಳುವ, ಸೌಹಾರ್ದತೆಯಲ್ಲಿ ಸಾರುವ, ಸರ್ವ ಜನಾಂಗದ ಶಾಂತಿಯ ಹಾದಿ ತೋರುವ, ಭಾರತ ರಾಷ್ಟ್ರವ ಕಾಟುವ, ಭಾವೈಕ್ಯತೆಯಲ್ಲಿ ಸಾರುವ, ಭಾರತ ರಾಷ್ಟ್ರವ ಕಾಟುವ, ಭಾವೈಕ್ಯತೆಯಲ್ಲಿ ಸಾರುವ, ಶಾಂತಿಯ ಮಂತ್ರವ ಹೇಳುವ, ಸೌಹಾರ್ದತೆಯಲ್ಲಿ ಸಾರುವ, ಸರ್ವ ಜನಾಂಗದ ಶಾಂತಿಯ ಹಾದಿ ತೋರುವ. ಕರಿಯ ಬಿಳಿಯ ಬಡವ ಬಲ್ಲಿದ ಭೇದ ಭಾವ ಯಾಕಣ್ಣ, ಹರಿಯುವ ರಕ್ತ ಸೃಷ್ಟಿಕರ್ತ ಎಲ್ಲವೂ ಒಂದೇ ತಿಳಿಯಣ್ಣ. ಕಳಿಯ ಬಾಳಿ ಎಲೆಯ ಗಾಳಿ ಸೆಲೆಯ ಗಾಳಿ ನಮ್ಮಿ ಭಾರತವು, ಸಿರಿತೆ ಲಾಲಿ ಸಿರಿತೆ ಲಾಲಿ ನಮ್ಮಿ ಐಕ್ಯತೆಯು. ಭಾರತ ರಾಷ್ಟ್ರ ಶಾಂತಿಯ ರಾಷ್ಟ್ರ, ಪ್ರೀತಿಯ ರಾಷ್ಟ್ರ, ಸೌಹಾರ್ದದ ರಾಷ್ಟ್ರ ಜಿಂದಾಬಾದ್. ಶಾಂತಿಯ ಮಂತ್ರವ ಹೇಳುವ, ಸೌಹಾರ್ದತೆಯಲ್ಲಿ ಸಾರುವ, ಶಾಂತಿಯ ಹಾದಿ ತೋರುವ,
ಸರ್ವ ಜನಾಂಗದ ಶಾಂತಿಯ ಹಾದಿ ತೋರುವ, ಶಾಂತಿಯ ಮಂತ್ರವ ಹೇಳುವ, ಸೌಹಾರ್ದತೆಯನ್ನು ಸಾರುವ, ಸರ್ವ ಜನಾಂಗದ ಶಾಂತಿಯ ಹಾದಿ ತೋರುವ, ಭಾರತ ರಾಷ್ಟ್ರವ ಕಾಟುವ, ಭಾವೈಕ್ಯತೆಯಲ್ಲಿ ಸಾರುವ, ಭಾರತ ರಾಷ್ಟ್ರವ ಕಾಟುವ, ಭಾವೈಕತೆಯಲ್ಲಿ ಸಾರುವ. ಕರಿಯ ಬಿಳಿಯ ಬಡವ ಬಲ್ಲಿದ ಭೇದ ಭಾವ ಯಾಕನ್ನ, ಅರಿಯುವರತ ಸೃಷ್ಟಿಕರ್ತ ಎಲ್ಲ ಒಂದೇ ತಿಳಿರನ್ನ. ಸಿರಿವಾಗಾಲಿ ಸಿರಿವಾಗಾಲಿ ನಮ್ಮಿ ಭಾರತವೋ, ಸಿಡಿದೇಲಾಲಿ ಸಿಡಿದೇಲಾಲಿ ನಮ್ಮಿ ಐಕ್ಯತೆಯೋ. ಭಾರತ ರಾಷ್ಟ್ರ ಶಾಂತಿಯ ರಾಷ್ಟ್ರ
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್,
ಪ್ರೀತಿಯ ರಾಷ್ಟ್ರ ಸೌಹಾರ್ದದ ರಾಷ್ಟ್ರ ಜಿಂದಾಬಾದ್. ಶಾಂತಿಯ ಮಂತ್ರವ ಹೇಳುವ, ಸೌಹಾರ್ದತೆಯಲ್ಲಿ ಸಾರುವ, ಸರ್ವ ಜನಾಂಗದ ಶಾಂತಿಯ ಹಾದಿ ತೋರುವ.
ಭಾರತ ದೇಶದ ಮಕ್ಕಳು ನಾವು, ಭೇದವಿಲ್ಲ ನಮಗೆ. ಹಿಂದೂ ಕ್ರೈಸ್ತ ಮುಸಲ್ಮಾನಾಗಿ ಜೀವಿಸುವೆವು ಕೊನೆಗೆ. ಭಾರತ ದೇಶದ ಮಕ್ಕಳು ನಾವು, ಭೇದವಿಲ್ಲ ನಮಗೆ. ಹಿಂದೂ ಕ್ರೈಸ್ತ ಮುಸಲ್ಮಾನಾಗಿ ಜೀವಿಸುವೆವು ಕೊನೆಗೆ. ನಡನುಡಿ ಭೇದಗಳಷ್ಟೇ ಇದ್ದರೂ ಬದುಕುವ ಜನರು ನಾವೊಂದೇ. ಭಾವೈಕ್ಯತೆಯಲ್ಲಿ ಕೂಡಿ ಬಾಳುವ ಹಾರಾಡುವ ಧ್ವಜವು ನಮಗೊಂದೇ. ನಡನುಡಿ ಭೇದಗಳಷ್ಟೇ ಇದ್ದರೂ ಬದುಕುವ ಜನರು ನಾವೊಂದೇ. ಭಾವೈಕ್ಯತೆಯಲ್ಲಿ ಕೂಡಿ ಬಾಳುವ ಹಾರಾಡುವ ಧ್ವಜವು ನಮಗೊಂದೇ. ಒಂದೇ ನಾವೆಲ್ಲರೂ ಒಂದೇ, ಈ ಭಾರತವು ನಮಗೊಂದೇ. ಒಂದೇ ನಾವೆಲ್ಲರೂ ಒಂದೇ, ಈ ಭಾರತವು ನಮಗೊಂದೇ.
ಜನಮನ ರಕ್ಷಣೆಗಾಗಿ ದುಡಿಯುವ ನಾವೊಂದೇ,
ದೇಶ ನಮಗೊಂದೇ. ಭಾರತ ದೇಶದ ಮಕ್ಕಳು ನಾವು, ಭೇದವಿಲ್ಲ ನಮಗೆ. ಹಿಂದೂ ಕ್ರೈಸ್ತ ಮುಸಲ್ಮಾನಾಗಿ ಜೀವಿಸುವೆ ಕೊನೆಗೆ. ಬಾಬಾ ಅಂಬೇಡ್ಕರರು, ಗಾಂಧಿ ನೆಹರು ಆಳಿದ ನಾಡು ಇದು. ಉಮರ್ ಖಾಲಿದ್, ಟಿಪ್ಪು, ಆಜಾದ್ ಹೋರಾಡಿದ ಈ ದೇಶವಿದು. ಬಾಬಾ ಅಂಬೇಡ್ಕರರು, ಗಾಂಧಿ ನೆಹರು ಆಳಿದ ನಾಡು ಇದು. ಉಮರ್ ಖಾಲಿದ್, ಟಿಪ್ಪು, ಆಜಾದರು ಹೋರಾಡಿದ ಈ ದೇಶವಿದು. ತ್ಯಾಗವು ಸಹಿಸಿದ ಅವರಂದು, ಪ್ರಾಣವು ಕೊಟ್ಟರು ಅವರೆಂದು. ತ್ಯಾಗವು ಸಹಿಸಿದ ಅವರಂದು, ಪ್ರಾಣವು ಕೊಟ್ಟರು ಅವರಂದು. ಭಾರತ ದೇಶಕ್ಕಾಗಿ ಹೋರಾಡಿದರು, ತ್ಯಾಗ ಸಹಿಸಿದರು. ಭಾರತ ದೇಶದ ಮಕ್ಕಳು ನಾವು, ಭೇದವಿಲ್ಲ ನಮಗೆ.
ಒಂದೇ ಎಂದು ಭಾರತ ಪುಣ್ಯಭೂಮಿ, ನನ್ನ ದೇಶ ಭೂಮಿಯೋ ಸ್ವರ್ಗವು. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವು ಧನ್ಯವು. ಭೂಮಿ ನೀನು ಹೆಮ್ಮೆಯಿಂದ ಸಾರುತ್ತಾ ವಿಶ್ವಕ್ಕೆಲ್ಲ ಗುರು ನನ್ನ ಭಾರತ. ಏಳು ನೀನು ಹೆಮ್ಮೆಯಿಂದ ಹಾಡುತ್ತಾ ವಿಶ್ವಕ್ಕೆಲ್ಲ ಗುರು ನನ್ನ ಭಾರತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ. ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ. ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ಇಲ್ಲಿ ಒಮ್ಮೆ ಜನ್ಮ ತಾಳಲು
ಪುಣ್ಯವು ಧನ್ಯವು.
ಭಾರತ ರತ್ನವು ನೀನಾಗು, ಹಿಂದೂಸ್ತಾನವ ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು, ಹಿಂದೂಸ್ತಾನವ ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಹೊರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬಳ ಹೊರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಹೊರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮ ವಿಶ್ವವು ಹೊರೆಸುವ ಜ್ಞಾನಿ ನೀನಾಗು. ಹಿಂದೂಸ್ತಾನವ ಎಂದು ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ತಾನವ ಎಂದು ಮರೆಯದ ಭಾರತ ರತ್ನವು.
ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರಥ. ಇಲ್ಲಿ ಒಮ್ಮೆ ಜನ್ಮ ತಾವಲು ಪುಣ್ಯವು ಭಾರತ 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 ಎನ್ನಲು ಜೀವನ ಸಾರ್ಥಕ. ನಾನು ಭಾರತೀಯ ಎಂದು ಗರ್ವದಿಂದ ಹೇಳುನಿ, ಹತ್ತು ಹಲವು ಧರ್ಮವ ಒಂದೇ ಎಂದು ಸಾರುವ.
ಸ್ನೇಹಿತರೆ, ಮಕ್ಕಳ ಈ ದೇಶಭಕ್ತಿ ಗೀತೆ ಕಾರ್ಯಕ್ರಮ ಮುಗಿದು ಇದೀಗ ಧ್ವಜಾರೋಹಣದತ್ತ ಇಲ್ಲಿಯ ಸಮಯ, ಧ್ವಜಾರೋಹಣದ ಸಮಯ ಆಗ್ತಾ ಇದೆ. ನೋಡಿ, ಎಲ್ಲರೂ ಮಕ್ಕಳು ಕೂಡ, ಮಕ್ಕಳಿಗೆ ವಿಡಿಯೋ ತೆಗೆಯುವಾಗ ಕೂಡ ನಾಚಿಕೆ ಆಗ್ತದೆ, ಒಬ್ಬೊಬ್ಬರಿಗೆ ಆಚೆ ಮುಖ ಮಾಡ್ತಾ ಇದ್ದಾರೆ. ಅದೇ ರೀತಿ ಈಗ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ಮಸೀದಿಯ ಅಧ್ಯಕ್ಷರಾದ ಅಬ್ದುಲ್ ಕರೀಂ ಹಾಜಿ ಕಲತ್ತೂರು, ಅದೇ ರೀತಿ ಮಸೀದಿಯ ಕಾರ್ಯದರ್ಶಿಯಾದ ವಲೀದ್ ಬೆಳಪು, ಅದೇ ರೀತಿ ನಮ್ಮ ಮಸೀದಿಯ ಜಮಾತ್ ಹಿರಿಯ ಸದಸ್ಯರಾದ ಅಬ್ದುಲ್ ರಜಾಕ್, ಬಿಸಿ ಅಬ್ದುಲ್ ರಜಾಕ್, ಹಾಗೆ ಮಸೀದಿಯ ಖತೀಬರಾದ ಬಹುಮಾನ್ಯ ಅಬ್ದುಲ್ ರಶೀದ್ ಸಕಾಫಿ ಹಾಗೂ ಮಸೀದಿಯ ಎಲ್ಲ ಉಸ್ತಾದುಗಳ ಜೊತೆಗೂಡಿ ಈಗಾಗಲೇ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸಲು ಆ ಕ್ಷಣಗಣನೆ ಆರಂಭವಾಗಿದೆ. ನೀವು ನೋಡ್ತಾ ಇದ್ದೀರಾ, ಈಗಾಗಲೇ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಎಲ್ಲರೂ ಅಣಿಯಾಗಿದ್ದಾರೆ. ಈಗಾಗಲೇ ಇನ್ನು ಕೆಲವೇ ಕ್ಷಣಗಳಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಕೂಡ ನಡೆಯುತ್ತದೆ. ನೋಡಿ, ಧ್ವಜಾರೋಹಣ ಮಾಡ್ತಾ ಇದ್ದಾರೆ ಈಗಾಗಲೇ. ಈಗ ಅಧ್ಯಕ್ಷರ ಕೈಯ ಮುಖಾಂತರ ಖತೀಬ್ ಉಸ್ತಾದು, ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಹಾಗೂ ಜಮಾತ್ ಬಾಂಧವರು ಹಾಗೂ ಮದ್ರಸಾ ಮಕ್ಕಳ ಸಮ್ಮುಖದಲ್ಲಿ ಧ್ವಜಾರೋಹಣ ಆರಂಭವಾಗ್ತಾ ಇದೆ.
ನಾವು ಭಾರತೀಯರೆಂದು ಹೇಳಲು ಹೆಮ್ಮೆ ಪಡುವೆನು. ಎಲ್ಲ ಭಾರತೀಯರು ನನ್ನ ಸಹೋದರ ಸಹೋದರಿಯರು. ಶಾಂತಿ, ಸೌಹಾರ್ದತೆ, ಸಹಿಷ್ಣುತೆ, ವಿವಿಧತೆಯಲ್ಲಿ ಏಕತೆ ಸಾರುವ ಭವ್ಯ ಭಾರತದ ಬಗ್ಗೆ ನಾನು ಅಭಿಮಾನ ಪಡುತ್ತೇನೆ. ನಾನು ನನ್ನ ತಂದೆ ಮತ್ತು ತಾಯಿ, ಗುರು ಹಿರಿಯರನ್ನು, ಸರ್ವ ಭಾರತೀಯರನ್ನು ಗೌರವಿಸುತ್ತೇನೆ. ನಾನು ನನ್ನ ದೇಶದ ಮತ್ತು ದೇಶದ ಪ್ರಜೆಗಳ ಹೆಮ್ಮೆ, ಐಶ್ವರ್ಯಕ್ಕಾಗಿ ಸದಾ ದುಡಿಯುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸ್ವಾತಂತ್ರ್ಯ ದಿನ.
العالمين، الصلاة والسلام على أشرف المرسلين وعلى آله وصحبه أجمعين، أما بعد. ಪ್ರೀತಿಯ ಸಹೋದರರೇ, ನಾವೆಲ್ಲರೂ ಭಾರತೀಯರು. ನಾವಿಂದು 78ನೇ ಸ್ವಾತಂತ್ರ್ಯ ಸಂಭ್ರಮದಲ್ಲಿದ್ದೇವೆ. 78ನೇ ಸ್ವಾತಂತ್ರ್ಯ ಪಡೆಯಲು ನಮ್ಮ ಪೂರ್ವಿಕರು ಸಾವಿರಾರು ಜೀವಗಳನ್ನು ತ್ಯಾಗ ಮಾಡಿ, ಕಷ್ಟಗಳನ್ನು ಸಹಿಸಿ ಪಡೆದುಕೊಂಡಂತಹ ಸ್ವಾತಂತ್ರ್ಯವಾಗಿದೆ ನಾವು ಈಗ ಸಂಭ್ರಮಿಸುತ್ತಿರುವಂತಹ ಈ ಸ್ವಾತಂತ್ರ್ಯ ದಿನ. ಮಸೀದಿ ಮದ್ರಸಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಹಾಗೂ ಭಾರತೀಯರ ಒಬ್ಬೊಬ್ಬರ ಮನೆಯ ಮುಂಭಾಗದಲ್ಲಿ ಭಾರತದ ಎಲ್ಲ ಊರು ಕೇರಿಗಳಲ್ಲಿ ಈ ದಿನ ಸ್ವಾತಂತ್ರ್ಯ ಸಂಭ್ರಮವನ್ನು ಆಚರಿಸುತ್ತಿರುವಂತಹ ಈ ಸಂದರ್ಭ ಚರಿತ್ರೆಯ ಇತಿಹಾಸಕ್ಕೆ ಒಮ್ಮೆ ಕಣ್ ತೆರೆದು ನೋಡಿದರೆ ನಮ್ಮ ಈ ಭಾರತವು ಅತ್ಯಂತ ಸಂಪನ್ಭರಿತ ಭಾರತವಾಗಿದೆ, ರಾಷ್ಟ್ರವಾಗಿದೆ. ಈ ರಾಷ್ಟ್ರದ, ಈ ದೇಶದ ಸಂಪತ್ತನ್ನು ದೋಚಲು ಅಕ್ರಮವಾಗಿ ನಮ್ಮ ದೇಶಕ್ಕೆ ಬಂದಂತಹ ಡಚ್ಚರು, ಫ್ರೆಂಚರು, ಪೋರ್ಚುಗೀಸರು ಹಾಗೂ ಬ್ರಿಟಿಷರು ನಮ್ಮ ನಾಡಿನ, ನಮ್ಮ ದೇಶದ ಸಂಪತ್ತನ್ನು ಕೊಳ್ಳೆ ಹೊಡೆಯಲು ವ್ಯಾಪಾರದ ಹೆಸರಲ್ಲಿ ಸಾಗಿ ಬಂದಂಥವರು ನಮ್ಮ ದೇಶದಲ್ಲಿ ಆಡಳಿತ ನಡೆಸಲಿಕ್ಕೆ ಪ್ರಾರಂಭಿಸಿದರು. ಮಾತ್ರವಲ್ಲ, ಭಾರತೀಯರಿಗೆ ಎದುರಾಗುವಂತಹ ನೀತಿ ನಿಯಮಗಳನ್ನು ಇಲ್ಲಿ ಸಾರಿದರು. ಅಂತಹ ಸಂದರ್ಭದಲ್ಲಿ ಬ್ರಿಟಿಷರ ಎದುರಾಗಿ ಸೆಟೆದು ನಿಂತಹ ಪೂರ್ವಿಕರು ಅಂದು ಜಾತಿಯ ವ್ಯತ್ಯಾಸ ಇಲ್ಲ, ಧರ್ಮದ ವ್ಯತ್ಯಾಸ ಇಲ್ಲ, ಭಾಷೆಯ ವ್ಯತ್ಯಾಸವಿಲ್ಲ, ವರ್ಗದ ವ್ಯತ್ಯಾಸವಿಲ್ಲದೆ ಎಲ್ಲರೂ ಭುಜಕ್ಕೆ ಭುಜ ಸೇರಿಸಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಫಲವಾಗಿದೆ ಇಂದು ನಾವು ಸಂಭ್ರಮಿಸುತ್ತಿರುವಂತಹ ಈ ಫಲ. ಹೆಚ್ಚೇನು ಹೇಳಲು ಉದ್ದೇಶಿಸುವುದಿಲ್ಲ. ಈ ಒಂದು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಹೋರಾಡಿದಂತಹ ಪೂರ್ವಿಕರ ಪೈಕಿ ಬಹದ್ದೂರ್ ಶಾ ಜಫರ್ ಎಂಬವರು ಬ್ರಿಟಿಷರ ಆಕ್ರಮಣಕ್ಕೆ ಒಳಗಾಗಿ ಅವರನ್ನು ಬಂಧಿಸಿ ಜೈಲಿಗಟ್ಟಿದಾಗ ಜೈಲಲ್ಲಿ ಬೆಳಗಿನ ಉಪಹಾರಕ್ಕಾಗಿ ಜೈಲಿನ ಮುಂದೆ ತನ್ನ ಕೈಯಲ್ಲಿ ತಟ್ಟೆಯನ್ನು ಹಿಡಿದು ನಿಂತಿರುವಾಗ ತನ್ನ ತಟ್ಟೆಗೆ ಬಂದು ಬಿದ್ದಂತಹ ಆಹಾರವಾಗಿತ್ತು ತನ್ನ ಕರಳು ಕುಡಿಯ ಚಿಕ್ಕ ಮಕ್ಕಳ ಎರಡು ಮಕ್ಕಳ ತಲೆಯಾಗಿತ್ತು ಆ ಕೈಯಲ್ಲಿ ಹಿಡಿದಂಥ ತಟ್ಟೆಗೆ ಬಂದು ಬಿದ್ದದ್ದು. ಈ ರೀತಿಯಲ್ಲಿ ತನ್ನ ಸ್ವತಃ ಜೀವವನ್ನು ಹಾಗೂ ಕುಟುಂಬವನ್ನು ಈ ರಾಜ್ಯಕ್ಕಾಗಿ, ಈ ದೇಶಕ್ಕಾಗಿ ತ್ಯಾಗ ಮಾಡಿ ಪಡೆದುಕೊಂಡಂತಹ ಸ್ವಾತಂತ್ರ್ಯವಾಗಿದೆ. ಅದರ ಫಲವಾಗಿದೆ ಇವತ್ತು ನಾವು ಸಂತೋಷ ಪಡುತ್ತಿರುವಂತಹ ಈ ದಿನ.
ಇದು ಒಂದೆರಡು ಉದಾಹರಣೆಗಳಲ್ಲ, ಇಂತಹ ಸಾವಿರಾರು ಘಟನೆಗಳಿವೆ. ಒಂದು ಮಹಿಳೆ ತನ್ನ ಮಕ್ಕಳನ್ನು ಬ್ರಿಟಿಷರು ಅಕ್ರಮವಾಗಿ ಬಂಧಿಸಿ ಜೈಲಿಗಟ್ಟಿದಾಗ ತನ್ನ ಮಕ್ಕಳನ್ನು ಕಾಣಲು ಹೋದಂತಹ ತಾಯಿಯ ಮುಖ ನೋಡಿ ಜೈಲಲ್ಲಿರುವಂತಹ ಮಕ್ಕಳು ಕಣ್ಣೀರಿಳಿಸಿದಾಗ ತನ್ನ ತಾಯಿಯ ಮಕ್ಕಳೊಂದಿಗೆ ಹೇಳಿದ ಮಾತು, ಮಕ್ಕಳೇ, ನನ್ನ ಹೆದೆಯಾಲು ಕುಡಿದಂತಹ ನೀವು ಆ ಹೆದೆಯಾಲು ಕುಡಿದರ ಋಣವನ್ನು ನೀವು ತೀರಿಸಬೇಕಾದರೆ ನೀವು ಧೈರ್ಯದಂದಿರಿ, ನೀವು ಧೈರ್ಯ ಕುಂದಬಾರದು ಎಂದು ಹೇಳಿ ಆ ಮಕ್ಕಳಿಗೆ ಧೈರ್ಯವನ್ನು ಸಾರಿದಂತಹ ಮಹಿಳೆ. ಇಂತಹ ನೂರಾರು ಘಟನೆಗಳನ್ನು ನೋಡಿದರೆ ಈ ದೇಶಕ್ಕಾಗಿ ಹೋರಾಡಿದವರ ಲೀಸ್ಟಲ್ಲಿ ನಮಗೆ ಮುಸ್ಲಿಮರು, ಹಿಂದೂ, ಕ್ರೈಸ್ತು, ಬುದ್ಧ, ಜೈನ ಹೀಗೆ ಭೇದ ಭಾವವಿಲ್ಲದೆ ಎಲ್ಲರೂ ಈ ದೇಶಕ್ಕಾಗಿ ತನ್ನ ಪ್ರಾಣವನ್ನು ಸಮರ್ಪಿಸಿ ಪಡೆದಂತಹ ಈ ಒಂದು ಸ್ವಾತಂತ್ರ್ಯವಾಗಿದೆ ನಾವು ಇಂದು ಆಚರಿಸುತ್ತಿರುವುದು. ಆದುದರಿಂದ ಭಾರತ ದೇಶ ನಮ್ಮ ದೇಶ, ಈ ನಾಡು ನಮ್ಮ ನಾಡು, ಈ ರಾಷ್ಟ್ರ ನಮ್ಮ ನಾಡು. ಈ ದೇಶವನ್ನು ಪ್ರೀತಿಸಿ ಈ ದೇಶದೊಂದಿಗೆ ಎಲ್ಲರೊಂದಿಗೆ ಸ್ನೇಹದೊಂದಿಗೆ ಸಹಬಾಳ್ವೆಯೊಂದಿಗೆ ಒಮ್ಮತದೊಂದಿಗೆ ಒಗ್ಗಟ್ಟಿನೊಂದಿಗೆ ಬಾಳಲು ನಾವೆಲ್ಲರೂ ಶ್ರಮಿಸೋಣ. ಅಲ್ಲಾಹನದಕ್ಕೆ ತೌಫೀಕ ನೀಡಲಿ ಎಂಬ ದುವಾದೊಂದಿಗೆ ಮಾತಿಗೆ ವಿರಾಮ. ವಆಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.
ವಅಲೈಕುಂ
وأهل الخير كلهم أجمعين. الفاتحة. أعوذ بالله من الشيطان الرجيم. بسم الله الرحمن الرحيم.
الحمد لله رب العالمين الرحمن الرحيم
مالك يوم الدين. إياك نعبد وإياك نستعين. اهدنا الصراط المستقيم صراط الذين أنعمت عليهم غير المغضوب عليهم ولا الضالين. آمين. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل أعوذ برب الفلق من شر ما خلق ومن شر غاسق إذا وقب ومن شر النفاثات في العقد ومن شر حاسد إذا حسد. بسم الله الرحمن الرحيم. قل أعوذ برب الناس ملك الناس إله الناس من شر الوسواس الخناس الذي يوسوس في صدور الناس من الجنة والناس. ಅಲೆ ಮಕ್ಕಳೇ ಕೊರೆ ಕಾರ್ಯಕ್ರಮ ಎಲ್ಲ ಕನ್ಯೆ ಕುರಿ ಉಡಮೆ ಹಾಕಿನ್ನ ಈ ಕುರಿ ಮಲಡೆ ಪೇರ್ಚಿಟ್ಟು ಉಸ್ತಾದುಮಾರೆಲ್ಲ ನೇತೃತ್ವದಲ್ಲಾയിട്ട് ಸದೃಸ್ತಾರು ಬಾಕಿ ಉಳ್ಳ ಸಹಪಾಠಿ ಉಸ್ತಾದುಮಾരുടെ ನೇತೃತ್ವത്തിലായിട്ട് ഒരേ ಕಾರ್ಯಕ್ರಮ ಎಲ್ಲ ಪ್ರಬಂಧ, പിന്നെ ಭಾರತ ನಕ್ಷೆ, ಫ್ಲಾಗ್ ಅದರೆಲ್ಲ ಚಿತ್ರ ವಿರಿക്കുന്നതും ಎಲ್ದರದೆಲ್ಲ ಕಾರ್ಯಕ್ರಮ. അങ്ങനെ അതിൽ ഫസ്റ്റ് സെക്കൻഡ് ആയെങ്കത്തെ വിദ്യാർത്ഥികൾക്കെಲ್ಲ പ്രൈസ് ಎಲ್ಲ ചെറിയ മട്ടിലെಲ್ಲ കൊടുത്തു. ಅದಕ್ಕೆ ಸ್ಪಾನ್ಸರ್ ಆಯ್ತು ഞങ്ങളെ ഹുസൈൻ ബായ് പ്രൈസറെ വ്യവസ്ഥ ആക്കിಂತ, പിന്നെ മക്കൾക്ക് ചോക്ലേറ്റ് വ്യവസ്ഥ ആക്കിയിട്ടായിരുന്നു. അയാൾക്കും അള്ളാഹു ഖൈറും ബർക്കത്തും സന്തോഷം അള്ളാഹു ഏറ്റിക്കൊടുക്കട്ടെ.
آمين.
അങ്ങനെ ഈ ഒരു ಕಾರ್ಯಕ್ರಮത്തെ ഫ്ലാഗ് ഹോസ്റ്റിയാക്കിങ്കത്തെ അങ്ങനെ ജമാഅത്തെ അധ്യക്ഷർ കരീം ഹാജി, ಕಾರ್ಯದರ್ಶಿ ವಲೀದ್ ಬಾಯ್, അതേപോലെ ഞങ്ങളെ കമ്മിറ്റിയിലെ ഭാരവാഹിങ്ങ, ಹಿರಿಯ ಸದಸ್ಯಂಗ, SYS SSF മുസ്ലിം ജമാഅത്തെയും, അതേപോലെ ഈ റായത്തെ ಹಿರಿಯ ಕಿರಿಯ ವ್ಯಕ್ತಿಂಗ, ಬಾಲಕಾರ್, ನಾಳೆ al-Badriya ಮದ್ರಸലുള്ള ವಿದ್ಯಾರ್ಥಿ ವಿದ್ಯಾರ್ಥಿನಿಂಗ, ಗೌರವಾಧ್ಯಕ್ಷರಾಯ ಇಸ್ಮಾಯಿಲ್ ಅಡಕಮುಲ್ಲೆ ಕಮಿಟಿ ಭಾರವಾಹಿಂಗ, ಸದರ್ ಉಸ್ತಾದ್ ಅಡಕಮುಲ್ಲೆ ಉಸ್ತಾದುಮಾರ್ ಎಲ್ಲಾರು ಈ ഒരു ಕಾರ್ಯಕ್ರಮത്തിൽ കൂടിയിട്ട് ഭാಗಿಯಾയിടാർ. അള്ളാഹു എല്ലാവർക്കും ഖൈറും ബർക്കത്തും സന്തോഷം അള്ളാഹു ഏറ്റിത്തരട്ട്.
آمين.
അൽഹംദുലില്ലാഹ്. അങ്ങനെ ജമാഅത്തെ മുഖാന്തര നടു ഉടಗೆ ಎತ್ವಾಟಿಡಾರ್. الحمد لله، الحمد لله رب العالمين. اللهم صل على رسولك سيدنا محمد وعلى آله وصحابه سيدنا ومولانا محمد.
اللهم صل وسلم وبارك عليه.
അതേപോലെ ഞങ്ങളെ ബദർ മിസ്കിൻ ഫൗണ്ടേഷന്റെ അധ്യക്ഷർ, ಕಾರ್ಯದರ್ಶಿ, ಮೆಂಬರ್ಸ್ಮಾರೆಲ್ಲ ಉಳ್ಳಾರು. അങ്ങനെ ഇവിടെ കൂടിയെങ്കത്തെ എല്ലാ ആളുമാരും അള്ളാഹു എല്ലാവർക്കും ഖൈറും ബർക്കത്തും സന്തോഷം അള്ളാഹു എത്തിത്തരട്ടെ.
آمين.
اللهم بارك لنا في جميع أمورنا بركة تامة كما باركت ورحمت على عبادك الصالحين.
آمين.
اللهم اجعل ثواب ما قرأناه من القرآن العظيم مونسا إلى قبور من ماتوا منا من جهة الآباء والأمهات
آمين.
آمين.
وإلى حضرات جميع أموات المسلمين عامة.
آمين.
اللهم اغفر لنا واغفر لهم وارحمنا وارحمهم واعف عنا واعف عنهم.
آمين.
ربنا آتنا في الدنيا حسنة وفي الآخرة حسنة وقنا عذاب النار.
آمين.
ربنا تقبل منا إنك أنت السميع العليم وتب علينا إنك أنت التواب الرحيم.
آمين.
آمين برحمتك يا أرحم الراحمين. وصلى الله وسلم على سيدنا محمد وآله وصحبه أجمعين. سبحان ربك رب العزة عما يصفون وسلام على المرسلين والحمد لله رب العالمين.
78ನೇ ಸ್ವಾತಂತ್ರ್ಯೋತ್ಸವ ಆಚರಿಸಿದ ಈ ಗಳಿಗೆಯಲ್ಲಿ ಫ್ಲಾಗ್ ಹೋಸ್ಟಿಗೆ ನೇತೃತ್ವ ನೀಡಿದ ನಮ್ಮ ಜಮಾತಿನ ಅಧ್ಯಕ್ಷರಾದ ಕರೀಂ ಹಾಜಿರವರಿಗೂ ಹಾಗೂ ಪ್ರಧಾನ ಕಾರ್ಯದರ್ಶಿ ವಲೀದ್ರವರಿಗೂ, ನಮಗೆ ದುವಾ ಮತ್ತು ಉಪದೇಶವನ್ನು ನೀಡಿದ ನಮ್ಮ ಜಮಾತಿನ ಖತೀಬ್ ಉಸ್ತಾದರಿಗೆ, ಸಕಾಬ್ ಉಸ್ತಾದರವರಿಗೂ, ಇಲ್ಲಿ ನೆರೆದಿರುವ ಎಲ್ಲ ಭಾರತ ಪ್ರೇಮಿಗಳಿಗೂ, ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಒಂದೇ ಬಾಕಿನಲ್ಲಿ ಧನ್ಯವಾದವನ್ನು ಹೇಳುತ್ತಾ, ಅಲ್ಲಾಹು ತಾಲ ನಮ್ಮನ್ನು ಈ ಭಾರತದಲ್ಲಿ ಒಳ್ಳೆಯ ರೀತಿಯಲ್ಲಿ ಜೀವಿಸಲು ಅಲ್ಲಾಹು ತೌಫೀಕ್ ನೀಡಲಿ.
آمين.
ಮೂರು ಸಲಾತಿನೊಂದಿಗೆ ನಮ್ಮ ಈ ಸಭೆಯನ್ನು ಮುಕ್ತಾಯಗೊಳಿಸಲಾಗುವುದು. ಸಲ್ಲಲ್ಲಾಹು ಅಲಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ಸಲ್ಲಲ್ಲಾಹು ಅಲಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. اللهم صل على محمد صل عليه وسلم.